ದಂತ ಕಳೆದುಕೊಂಡ ನೋವಿನಲ್ಲಿರುವ ಭೀಮಾ ಆನೆಗೆ ತುರ್ತಾಗಿ ಚಿಕಿತ್ಸೆ ನೀಡುವಂತೆ ಶಾಸಕ ಸಿಮೆಂಟ್ ಮಂಜು ಅಧಿಕಾರಿಗಳಿಗೆ ಸೂಚಿಸಿದರು. ಸಿಮೆಂಟ್ ಮಂಜು ಅವರು ಸಿಸಿಎಫ್ ಏಳುಕುಂಡಲ ಅವರಿಗೆ ದೂರವಾಣಿ ಕರೆ ಮಾಡಿ ಭೀಮನ ಆರೋಗ್ಯ ಸ್ಥಿತಿ ಕುರಿತು ಮಾಹಿತಿ ಪಡೆದು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದು, ಭೀಮನ ಮೇಲೆ ದಾಳಿ ನಡೆಸಿದ ಕ್ಯಾಪ್ಟನ್ ಆನೆಯನ್ನು ಶೀಘ್ರದಲ್ಲೇ ಸೆರೆ ಹಿಡಿಯುವಂತೆ ಕೂಡ ತಿಳಿಸಿದ್ದಾರೆ. ಸದ್ಯ ಬೇಲೂರು ಸಕಲೇಶಪುರ ಗಡಿ ಭಾಗದಲ್ಲಿ ಎರಡು ಆನೆಗಳು ಬೀಡು ಬಿಟ್ಟಿರುವುದಾಗಿ ತಿಳಿದು ಬಂದಿದ್ದು, 3-4 ದಿನಗಳಲ್ಲಿ ಭೀಮನಿಗೆ ಚಿಕಿತ್ಸೆ ನೀಡಲಾಗುವುದು ಎಂದು ಸಿಸಿಎಫ್ ಭರವಸೆ ನೀಡಿದ್ದಾರೆಂದು ತಿಳಿಸಿದರು.
ಸರ್, ನಮಸ್ತೆ sir, good afternoon sir.
Good afternoon CCF ಅವರು. ಏನು ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ CCF ಅವ್ರು.
ಚೆನ್ನಾಗಿದ್ದೀರಿ ಸರ್?
ಏನಿಲ್ಲ, ಈಗ ಮೊನ್ನೆ ಈಗ ಭೀಮಾ ಅಂತ ಆನೆಗೆ ಈಗ ದಂತ ಇದಾಗಿ ಇದೇನೋ ಜಗಳ ಆಗಿ ದಂತ ಇದಾಗಿದೆ ತಮಗೆ ಗೊತ್ತಿರೋ ರೀತಿಯಲ್ಲಿ.
ಹಾಂ ಸರ್. ಹೌದು ಸರ್, ಹೌದು ಸರ್.
ಈಗ ಅಟ್ಲೀಸ್ಟ್ ಏನಾಗಿದೆ ಅಂದರೆ, ಈ ದಂತದ ಮುರ್ಕೊಂಡಿರ್ತಕ್ಕಂಥ ನೋವು ಒಂದು ಕಡೆ, ಮತ್ತು ಈ ಸಂದರ್ಭದಲ್ಲಿ ಏನಾದ್ರು ಕೂಡ ಅದಕ್ಕೆ ದಾಳಿ, ಜನಗಳ ಮೇಲೆ ದಾಳಿ ಆಗ್ತಕ್ಕಂಥ ಸಂದರ್ಭ ಜಾಸ್ತಿ ಇರೋದ್ರಿಂದ ನೀವು ಆದಷ್ಟು ಬೇಗ ಆನೆನ ಹಿಡಿದು ಅದಕ್ಕೆ ಟ್ರೀಟ್ಮೆಂಟ್ನ ಮಾಡ್ತಕ್ಕಂಥದ್ದು ಭಾರಿ ಒಳ್ಳೇದು.
ಹಾಂ ಹಾಂ ಸರ್. ಹಾಂ ಸರ್,
ಯಾಕೆಂದರೆ ಈಗ ಅದು ತುಂಬ ನೋವಲ್ಲಿದೆ ಈ ಸಂದರ್ಭದಲ್ಲಿ.
ಕರೆಕ್ಟ್ ಸರ್.
ಮತ್ತು ಏನಾಗಿದೆ, ಈ ಉದಯವಾರ ಈ ಬಾರ್ಡ್ರಲ್ಲಿದೆ, ಸಕಲ ಉದಯವಾರ ಬೇಲೂರು ಬಾರ್ಡ್ರಲ್ಲಿದೆ. ಸೊ ಏನಾಗುತ್ತೆ, ಈಗ ಆ ಬಾರ್ಡ್ರಲ್ಲಿ ಯಾರು ಜನಗಳು ಸಿಕ್ತಂಥ ಸಂದರ್ಭದಲ್ಲಿ ಏನಾದರೂ ಕೂಡ ಅದು ನೋವು ತಡೆಯೋಕ್ಕಾಗ್ದಲೆ ಮತ್ತು ಬೇರೆ ಬೇರೆ ಆಗೋದು ಬೇಡ.
ಹಾಂ ಸರ್.
ಈಗ ಆಗಿರ್ತಕ್ಕಂಥ ಇದನ್ನ ಭೀಮನ್ನ ಅಟ್ಲೀಸ್ಟ್ ಹಿಡಿದು ಅದಕ್ಕೊಂದು ಟ್ರೀಟ್ಮೆಂಟ್ ಆದ್ರು ಮಾಡಿಬಿಡ್ಬೇಕಲ್ಲಪ್ಪ.
ಹಾಂ ಸರ್. ಹಾಂ, ಮಾಡ್ತೀವಿ ಸರ್. ಸರ್, ಅದು ನಾವು ಅಬ್ಸರ್ವ್ ಮಾಡ್ತಾ ಇದೀವಿ ಸರ್.
ಯಾಕೆಂದ್ರೆ ಈಗ ಅಲ್ಲ
ನಿನ್ನೆವರೆಗೆ ಎಲ್ಲ ಎಲ್ಲ ಜೋಳ ಎಲ್ಲ ತಿಂದು ಆರಾಮಾಗಿದೆ ಸರ್.
ಅಲ್ಲ, ಇದೇ ಏನಾಗಿದೆ ಒಂದು
ಈಗ ತಮಗೂ ಅಪ್ಡೇಟ್ ಮಾಡ್ತೀನಿ ಸರ್ ನಾನು. ಈಗ ಮತ್ತೆ ಫೀಲ್ಡ್ ಆಫೀಸರ್ ಎತ್ಕೊಂಡು ಸರ್, ತಾವು ಹೇಳ್ದ ಪ್ರಕಾರ ಇದು ಕಾರ್ಯಾಚರಣೆ ಮಾಡ್ತೀವಿ ಸರ್.
ಈಗ ಕಾರ್ಯಾಚರಣೆ ಮಾಡಿ ಅದಕ್ಕೆ ಏನಾಗಿದೆ, ಅದಕ್ಕೆ ಟ್ರೀಟ್ಮೆಂಟ್ ಏನು ಮಾಡ್ಬೇಕು ಅದನ್ನ ಮಾಡಲೇಬೇಕಿಲ್ಲ ಅಂದರೆ
ಸರ್ ಸರ್ ಹಾಂ, ಟ್ರೀಟ್ಮೆಂಟ್ ನಮ್ಮದು ಪ್ರೋಟೋಕಾಲ್ ಇದೆ ಸರ್, ಅದ್ರ ಪ್ರಕಾರವೇ ಮಾಡ್ತೀವಿ ಸರ್ ನಾವು.
ಮಾಡಿ ಏನಾಗುತ್ತೆ ಈಗ ಟ್ರೀಟ್ಮೆಂಟ್ ಇಲ್ದಲೆ ಮತ್ತದ್ರ ನೋವಿಗೆ ಯಾರ ಮೇಲಾದ್ರು ದಾಳಿ ಮಾಡೋದು.
ಮೈಸೂರು ಕಡೆಯಿಂದ ಇದು ಟ್ರಾಂಕ್ಲೈಸರ್ ಇದು ಮಾಡಿದವರು, ಶೂಟ್ ಮಾಡಿದವರು ಬರ್ತಾರೆ ಸರ್.
ಹಾಂ
ಎಲ್ಲ ಟೀಮ್ ಬರ್ತದೆ ಸರ್, ಒಂದು 3-4 ಟ್ರಾಕ್ಟರ್.
ಹಾಂ
ಅದು ಬಂದ ಮೇಲೆ ನಾವು ತಮಗೂ ತಿಳಿಸ್ತೀವಿ ಸರ್, ಅದು ಇದು ಟ್ರೀಟ್ಮೆಂಟ್ ಮಾಡೋದೆಲ್ಲ ಮಾಡ್ತೀವಿ ಸರ್.
ಆಯಿತು, ನಮಗೂ ತಿಳಿಸಿ, ನಾವು ಬರ್ತೀವಿ. ಬಟ್ ಆದಷ್ಟು ಶೀಘ್ರವಾಗಿ ಅದರಿಂದ ಮತ್ತೆ ಆ ನೋವಲ್ಲಿ.
ನಾವು ಆದಷ್ಟು ಶೀಘ್ರವಾಗಿ ಡಿಪಾರ್ಟ್ಮೆಂಟ್ ಇದು ಪ್ರೋಟೋಕಾಲ್.